ನನ್ನ ಆಸ್ತಿನ ನೀನು ನೋಡ್ಕೊಂಡಿದ್ದೀನಪ್ಪ, ತರ್ಟಿ ಪರ್ಸೆಂಟ್ ತಗೋ, ಸೆವೆಂಟಿ ಪರ್ಸೆಂಟ್ ಏನಿದೆ ಅದನ್ನು ಕೊಡು ಅಂತ ಒಂದು ಲೆಕ್ಕಾಚಾರ ಹೇಳ್ತಾರೆ. ಈಗೆಲ್ಲ ಇವರೆಲ್ಲ ದೊಡ್ಡ ದೊಡ್ಡ ಮಂತ್ರಿಗಳು ಇವರೆಲ್ಲ ಮಾಡ್ತಾಯಿದ್ರಲ್ಲ, ಅವ್ರ ಹೆಸ್ರಿಗೆ ಬರ್ದಂಗೆ ನೋಡ್ಕೊಂಡಿರ್ತಾರೆ ಎಲ್ಲ. ಅವನ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಜೀಪ್ಗಳು, ತೆರೆದ ಜೀಪ್ಗಳು, ಅದಕ್ಕೆಲ್ಲ ದೊಡ್ಡ ದೊಡ್ಡ ಹೆಡ್ಲೈಟ್ ಹಾಕಿಸ್ಕೊಂಡು ಏನು ಏರಿಯಾದೆಲ್ಲ ಮೆರಿತಾ ಇದ್ರು ಅಂತ ಹೇಳಿ ಕಂಪ್ಲೇಂಟ್ಸ್ ಎಲ್ಲ ಇತ್ತು. ಏನೂ ಮಾಡೋಕ್ಕಾಗಲಿಲ್ಲ. ನೋಡಿದ್ರು ಎಲ್ಲ ಕಡೆನೂ ಅದು. ಅವನು ರೆವಿನ್ಯೂ ಅಧಿಕಾರಿ, I A S ಅವನು ಕ್ಲೀನಾಗಿ ಮಾಡ್ಕೊಂಡು ಬಂದಿದ್ದಾನೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ನಮಗೆ ಅವ್ನು ಕಳ್ತನ ಮಾಡಿರೋದು, ಭ್ರಷ್ಟತೆಯಿಂದ ದುಡ್ಡನ್ನ ಪಡೆದಿರೋದು ಎಲ್ಲ ಗೊತ್ತಾಗ್ತಾ ಇದೆ, ನೀವು ಪ್ರೂವ್ ಮಾಡೋಕ್ಕಾಗ್ತಾ ಇಲ್ಲ. ಸರಿಯಾದ ಲೆಕ್ಕ ಇಟ್ಕೊಂಡಿದ್ದಾಗ ನೀವು ಅವ್ರನ್ನೇನು ಅಳ್ಳಾಡ್ಸೋಕ್ಕಾಗಲ್ಲ. ಈಗ ಎಷ್ಟೋ ಜನ ಮಿನಿಸ್ಟ್ರುಗಳೆಲ್ಲ ಸಿಗಾಕೊಳ್ತಾರೆ, ಬಟ್ ಅವ್ರನ್ನ ಪ್ರೂವ್ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಕರೆಕ್ಟಾಗಿ ಯಾವ್ಯಾವುದೋ ಲೆಕ್ಕ ಕೊಡ್ತಾರೆ. ಬೇರೆ ಕಡೆಯಿಂದ ಬಂದಂಥ ಹಡಬಿಟ್ಟು ದುಡ್ಡನ್ನ ಅಲ್ಲಿಗೆ ತುರ್ಕಿಸ್ಬಿಟ್ಟು ನಾವು ಇಲ್ಲಿ ಲಾಭ ತಗೊಂಡು ಅಂತ ಹೇಳ್ತಾರೆ. ಇದೇ ಥರ ಒಬ್ಬ ಅಧಿಕಾರಿ, I A S ಅಧಿಕಾರಿ ಅವನು. ಸೊ ಅಲ್ಲಿ ಬೆಳೆದಂಥ ಬಂಪರ್ ಬೆಳೆಯನ್ನು ಇಲ್ಲಿ ಲಾರಿಲಿ ತಗೊಂಡು ಬಂದು ಕೊಟ್ಟು ಅದಕ್ಕೆ ಇದನ್ನು ಬಿಲ್ಲನ್ನು ತಗೊಂಡು ಆಮೇಲೆ ಆ ದುಡ್ಡು ಏನು ಕೊಡ್ತಾನೆ, ಚೆಕ್ಕಲ್ಲೇ ಕೊಡ್ತಾನೆ. ಚೆಕ್ಕನ್ನು ಇವನ ಅಕೌಂಟ್ಗೆ ಹಾಕೊಳ್ತಾನೆ. ಸೊ it is white
ಹೌದು, ಆಬ್ವಿಯಸ್ಲಿ.
ಅಲ್ವಾ, ಇನ್ನೇನು ಅದು ಇದಲ್ಲ ಅಂತ. ನಾವು ಆಮೇಲೆ ಅಲ್ಲಿ ಹೋಗಿ ನೋಡಿದ್ರೆ ನಲವತ್ತು ಎಕರೆ ಜಮೀನು ಒಂದು ಇಪ್ಪತ್ತು ವರ್ಷದ ಹಿಂದೆ ತೊಗೊಂಡಿದ್ದಾನೆ. ಅಲ್ಲಿ ಬರೀ ಕಲ್ಲುಗಳನ್ನು, ಕಂಬಗಳು, ಕಲ್ಲಿನ ಕಂಬ ಅಷ್ಟು ನೆಟ್ಟಿದ್ದಾರೆ.
ಇಪ್ಪತ್ತು.
ಅದಕ್ಕೆಲ್ಲ ತುಕ್ಕು ಹಿಡಿದಂಥ ವೈರ್ಗಳನ್ನು ಹಾಕಿದ್ದಾರೆ. ರೇಷ್ಮೆ ಅಲ್ಲ ಎಂಥದ್ದು, ದ್ರಾಕ್ಷಿ ಬೆಳೆನ ಒಂದು ಸರಿನೂ ಬೆಳೆದಿಲ್ಲ ಅಲ್ಲಿ. ನೋಡಿದ್ರೆ ಹೇಳ್ಬೋದು. ಸ್ವಂತ ಬಾಮೈದ, ನೆಚ್ಚಿದ ದೇವರು, ಅವನೇ ಇರಿದು ಹಾಕ್ಬಿಡ್ತಾನೆ. ಇಂತಹ ಘಟನೆಗಳು ಬೇಕಾದಷ್ಟಿದೆ. ನಾವು ಇದನ್ನೇ ನಾವು ತುಂಬ ಜನಕ್ಕೆ ಸುಮ್ಮನೆ ಬೆ ಆಸ್ತಿ ಸಿಗುತ್ತೆ, ಇದು ಸಿಗುತ್ತೆ ಅಂತೇಳಿ ಯಾರ್ಯಾರ ಹೆಸರೆಲ್ಲ ಮಾಡ್ತಾರೆ. ಕೊನೆಗೆ ಯಾವನೂ ಅದನ್ನು ನಿಯತ್ತಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಭ್ರಷ್ಟರು ತಾವು ಮಾಡಬೇಕಾದ್ರೆ ಎಲ್ಲನೂ ಬಿಲ್ಡಪ್ ಮಾಡ್ತಾ ಹೋಗ್ತಾರೆ. ನೀವು ಅನ್ಬೋದು ಇಷ್ಟೊಂದು ಆಸ್ತಿ ಮಾಡಿದ್ದಾರೆ, ಎಲ್ಲಿ ಹೋದ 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 ಕಡೆ ಎಲ್ಲ ಅಷ್ಟೊಂದು ಆಸ್ತಿ ಮಾಡಿದ್ದಾರೆ, ಪ್ರೂವ್ ಮಾಡ್ಬೋದಲ್ಲ ಅಂದರೆ ಪ್ರೂವ್ ಮಾಡೋಕ್ಕಾಗದೇ ಇರೋ ರೀತಿಯಲ್ಲಿ ಲೆಕ್ಕ ಇಟ್ಕೊಂಡಿರ್ತಾನೆ.
ಹ್ಮ್ ಹ್ಮ್.
ಸರಿಯಾದ ಲೆಕ್ಕ ಇಟ್ಕೊಂಡಿದ್ದಾಗ ನೀವು ಅವ್ರನ್ನೇನು ಅಳ್ಳಾಡ್ಸೋಕ್ಕಾಗಲ್ಲ. ಈಗ ಎಷ್ಟೋ ಜನ ಮಿನಿಸ್ಟ್ರುಗಳೆಲ್ಲ ಸಿಗಾಕೊಳ್ತಾರೆ, ಬಟ್ ಅವ್ರನ್ನ ಪ್ರೂವ್ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಕರೆಕ್ಟಾಗಿ ಯಾವ್ಯಾವುದೋ ಲೆಕ್ಕ ಕೊಡ್ತಾರೆ.
ಓಕೆ.
ಈಗೆಲ್ಲ ಎಷ್ಟೋ ಜನ ಮಿನಿಸ್ಟರ್ಗಳು ಸಿಗಾಕೊಂಡಿದ್ದಾರಲ್ಲ, ಅದೆಲ್ಲ ಇರುತ್ತೆ.
ಇವಾಗ ಐವತ್ತು ಎಕರೆ, ನೂರು ಎಕರೆ, ಇನ್ನೂರು ಎಕರೆ ಎಲ್ಲ ಇರುತ್ತೆ.
ಇವರು ಒಂದೇ ಒಂದು ದಿನ ಕಷ್ಟಪಟ್ಟ ಜಮೀನ್ ಹತ್ರ ಹೋಗಿ ಒಂದು ದಿನ ಕೆಲಸ ಮಾಡಿರಲ್ಲ ಅಥವಾ ನಿಂತ್ಕೊಂಡು ಕೆಲಸ ನೋಡಿರಲ್ಲ. ಆದರೆ ಪ್ರತಿ ವರ್ಷ ಅವರಿಗೆ ಬಂಪರ್ ಬೆಳೆ ಬರುತ್ತೆ. ಬೇರೆ ರೈತರೆಲ್ಲ ಕ್ಷಾಮ ಅಂತ ಸಾಯ್ತಾ ಇರ್ತಾರೆ. ಇವರ ಜಮೀನುಗಳಲ್ಲಿ, ಇವರ ಇದರಲ್ಲಿ ಪ್ರತಿ ವರ್ಷ ಲಾಭದಾಯಕ ಲಾಭ ತೋರಿಸ್ಕೊಳ್ತಾರೆ. ಇನ್ನೆಲ್ಲ ಅವ್ರ ವ್ಯಾಪಾರ ಅಂತ ಮಾಡಿದ್ರೆ ಆ ವ್ಯಾಪಾರ ಜಾಗಕ್ಕೆ ಒಂದು ದಿನ ಅವು ಕೂತ್ಕೊಳ್ಳಲ್ಲ. ನಿಮಗೆ ಗೊತ್ತಿದೆ, ಆರು ನೋಡದಲ್ಲೇ ಕೆಡ್ತು, ಅದೇನೋ ಕುದುರೆ ಓಡಿಸ್ದೆ ಕೆಡ್ತು ಅಂತಾರಲ್ಲ, ಹಾಗೆ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡಿ, ಆ ಬಿಸ್ನೆಸ್ ಮಾಡಿದಾಗ ಆ ಜಾಗದಲ್ಲಿ ನೀವು ಕೂತ್ಕೊಂಡಿದ್ರೆ ವ್ಯವಹಾರ ನಡೆಯೋದು. ಯಾರಿಗೋ ಬಿಟ್ಬಿಟ್ಟಿದ್ದೀನಿ ಅಂದರೆ ನಡೆಯುತ್ತೆ, ಆದರೆ ಲಾಭ ಬರಲ್ಲ. ಈ ನಮ್ಮ ಮಂತ್ರಿ ಮಹೋದಯರುಗಳಿಗೆಲ್ಲ ಏನು ಬಂಪರ್ ಪ್ರೈಸೇ ಎಲ್ಲದಕ್ಕೂ. ಹೇಗೆ ಬರುತ್ತದೋ? ಇಲ್ಗಾಟನ್ ಮನಿ ಎಲ್ಲೋ ಬೇರೆ ಕಡೆಯಿಂದ ಬಂದಂಥ ಹಡಬಿಟ್ಟು ದುಡ್ಡನ್ನ ಅಲ್ಲಿಗೆ ತುರ್ಕಿಸ್ಬಿಟ್ಟು ನಾವು ಇಲ್ಲಿ ಲಾಭ ತಗೊಂಡು ಅಂತ ಹೇಳ್ತಾರೆ. ಇದೇ ಥರ ಒಬ್ಬ ಅಧಿಕಾರಿ, I A S ಅಧಿಕಾರಿ ಅವನು, ಅವನದು ಬಗ್ಗೆ ಅಲಿಗೇಷನ್ಸ್ ಎಲ್ಲ ಆಗುತ್ತೆ. ಆಮೇಲೆ ಅದನ್ನು ರೈಡ್ ಮಾಡೋದಕ್ಕೆ ಅಂತ ಹೋದ. ನಾನು ವೆರಿಫಿಕೇಷನ್ಗೆ ಹೋಗಿದ್ದೆ. ನಾನು ಹಿಂದಿನ ಒಂದು ದಿನದಲ್ಲಿ ಹೇಳಿದ್ನಲ್ಲ, ವೆರಿಫಿಕೇಷನ್ಗೆ ಅಂತ ಕಳಿಸಿದ್ರು. ಅವನದೇನು ಅಂತಂದರೆ, ಕೋಲಾರದ ರಸ್ತೆಯಲ್ಲಿ ಅವನದೊಂದು ನಲವತ್ತು ಎಕರೆ ಪ್ಲಾ ಪ್ಲಾಟ್ ಇತ್ತು. ಅಲ್ಲಿ ಅವನು ಇದೆಲ್ಲ ಸಪೋಟ, ಆಮೇಲೆ ದ್ರಾಕ್ಷಿ, ಈ ಥರದ್ದು ಏನೇನೋ ಬೆಳೆಗಳನ್ನೆಲ್ಲ ಬೆಳೆದಿರೋಂಥ ಒಂದು ಇದು ನೋಡಿದ್ರೆ, ಅಕಾರ್ಡಿಂಗ್ ಟು his records ಅಲ್ಲಿ ಪ್ರತಿ ವರ್ಷ ಅವನಿಗೆ ಬಂಪರ್ ಬೆಳೆ. ಆ ಬೆಳೆ ಬೆಳೀತಾನೆ. <clears throat> ಬೆಳೆದಾದ್ಮೇಲೆ ಬೆಂಗಳೂರಿಗೆ ಲಾರಿಗಳಲ್ಲೇ ಲೋಡು ಬರುತ್ತೆ. ಅಲ್ಲಿ ಸಿಟಿ ಮಾರ್ಕೆಟಲ್ಲಿ ಎಂಥದೋ ಮೂಸಾ ಅಂತ ಯಾವುದೋ ಒಂದು ಹೋಲ್ಸೇಲ್ ಫ್ರೂಟ್ ಮರ್ಚೆಂಟ್ ಇದ್ದಾರೆ, ಅವರ ಇದಕ್ಕೆ ಗೋಡನ್ಗೆ ಹಾಕ್ತಾನೆ. ಅವ್ರೇನು ಮಾಡ್ತಾರೆ, ರಸೀತಿ ಸಮೇತ ಚೆಕ್ ಕೊಡ್ತಾರೆ. ಸೊ ಅಲ್ಲಿ ಬೆಳೆದಂಥ ಬಂಪರ್ ಬೆಳೆಯನ್ನು ಇಲ್ಲಿ ಲಾರಿಲಿ ತೊಗೊಂಡು ಬಂದು ಕೊಟ್ಟು ಅದಕ್ಕೆ ಇದನ್ನು ಬಿಲ್ಲನ್ನು ತೊಗೊಂಡು ಆಮೇಲೆ ಆ ದುಡ್ಡು ಏನು ಕೊಡ್ತಾನೆ, ಚೆಕ್ಕಲ್ಲೇ ಕೊಡ್ತಾನೆ. ಚೆಕ್ಕನ್ನು ಇವನ ಅಕೌಂಟ್ಗೆ ಹಾಕೊಳ್ತಾನೆ. ಸೊ it is white
ಹಾ, ಹೌದು, ಆಬ್ವಿಯಸ್ಲಿ.
ಅಲ್ವಾ, ಇನ್ನೇನು ಅದು ಇದಲ್ಲ ಅಂತ. ನಾವು ಆಮೇಲೆ ಅಲ್ಲಿ ಹೋಗಿ ನೋಡಿದ್ರೆ ನಲವತ್ತು ಎಕರೆ ಜಮೀನು ಒಂದು ಇಪ್ಪತ್ತು ವರ್ಷದ ಹಿಂದೆ ತೊಗೊಂಡಿದ್ದಾನೆ. ಅಲ್ಲಿ ಬರೀ ಕಲ್ಲುಗಳನ್ನು, ಕಂಬಗಳು, ಕಲ್ಲಿನ ಕಂಬ ಅಷ್ಟು ನೆಟ್ಟಿದ್ದಾರೆ. ಅದಕ್ಕೆಲ್ಲ ತುಕ್ಕು ಹಿಡಿದಂಥ ವೈರ್ಗಳನ್ನು ಹಾಕಿದ್ದಾರೆ. ರೇಷ್ಮೆ ಅಲ್ಲ ಎಂಥದ್ದು ದ್ರಾಕ್ಷಿ ಬೆಳೆನ ಒಂದು ಸರಿನೂ ಬೆಳೆದಿಲ್ಲ ಅಲ್ಲಿ. ನೋಡಿದ್ರೆ ಹೇಳ್ಬೋದು, ಒಂದು ಸರಿನೂ ಇಲ್ಲ. ಎಲ್ಲ ಎಂಥ ಇದು ನೋಡಿದರೆ ಹೇಳ್ಬೋದು ನಾವು ಎಲ್ಲ Empty land, ಬರೀ ಖಾಲಿ ಕ ಕಲ್ಲುಗಳು ಮತ್ತು ಅದಕ್ಕೆ ಕಟ್ಟಿರೋಂಥ ತಂತಿ ತಂತಿಗಳು, ತಂತಿ ಹಾಕಿರ್ತಾರಲ್ಲ ಅದು ಬಿಟ್ಟರೆ ಏನೂ ಇಲ್ಲ, ಬೆಳೆನೂ ಇಲ್ಲ, ಏನೂ ಇಲ್ಲ.
Full empty land. ತಂತಿ ಬೇಲಿ.
ಈ ಸರಿ ಬೆಳೆ ಹಾಕಿಲ್ಲ ಅಂತೇಳಿ ಆ ಸರಿ ಇವನು ಇಲ್ಲಿ ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ರೆವಿನ್ಯೂ ರೆಕಾರ್ಡ್ಸಲ್ಲಿ ಇರುತ್ತೆ. ಅವ್ರೇನು ಮಾಡ್ತಾರೆ, ಗ್ರಾಮ ಲೆಕ್ಕಿಗರು ಬರೆದಿರ್ತಾರೆ, ಖರಾಬು ಅಂತನೋ ಏನೋ ಬರೆದು ಹಾಕಿರ್ತಾರೆ, ಲ್ಯಾಂಡ್ ಏನು ವ್ಯವಸಾಯ ಮಾಡ್ತಾ ಇಲ್ಲ ಅಂತ. ನಾವು ತೊಗೊಂಡ್ರೆ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಿಂದ ಪ್ರತಿ ವರ್ಷ ಅಲ್ಲಿ ಈ ದ್ರಾಕ್ಷಿ, ಸಪೋಟ ಈ ಥರ ಏನೇನೋ ಕಮರ್ಷಿಯಲ್ ಕ್ರಾಪನ್ನು ಬೆಳೆದಿದ್ದಾನೆ, ಬಂಪರ್ ಬೆಳೆಗಳು ಬಂದಿದ್ದಾವೆ.
ಬಂಪರ್.
ನೋಡಿದ್ರು ಎಲ್ಲ ಕಡೆನೂ ಅದು. ಅವನು ರೆವಿನ್ಯೂ ಅಧಿಕಾರಿ, I A S ಅವನು ಕ್ಲೀನಾಗಿ ಮಾಡ್ಕೊಂಡು ಬಂದಿದ್ದಾನೆ.
ಓಕೆ.
ಸೊ ನಮಗೆ ಅವನು ಕಳ್ತನ ಮಾಡಿರೋದು, ಭ್ರಷ್ಟತೆಯಿಂದ ದುಡ್ಡನ್ನ ಪಡೆದಿರೋದು ಎಲ್ಲ ಗೊತ್ತಾಗ್ತಾ ಇದೆ, ನೀವು ಪ್ರೂವ್ ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್. ಯಾಕೆ ಡಾಕ್ಯುಮೆಂಟ್ ಪಕ್ಕಾ ಇದೆ.
ಸೇ ಪಕ್ಕಾ ಡಾಕ್ಯುಮೆಂಟು
ಹ್ಮ್ ಹ್ಮ್. ಯಾಕೆಂದ್ರೆ ಅದೇ ಇಲಾಖೆಯಲ್ಲಿ ಇರೋದ್ರಿಂದ ಎಲ್ಲ ತಿಳ್ಕೊಂಡು ಎಲ್ಲ
ಎಲ್ಲವೂ ತಿಳ್ಕೊಂಡಿದ್ದಾರೆ, ಹೀಗೆ ಮಾಡಬೇಕು ಅಂತ ಹೇಳಿ. ನೋಡಿದ್ರೆ ಅವನು ಕೆಲ್ಸಕ್ಕೆ ಸೇರಿದಾಗ ಕೇರಳ ಸೈಡಿನ ಅಧಿಕಾರಿ ಅಂತ. ಅವನು ಕೆಲ್ಸಕ್ಕೆ ಸೇರಿದಾಗ ಏನಿಲ್ಲ, ಅವ್ರ ಹೆಂಡತಿ ಕಡೆಯಿಂದ ರಬ್ಬರ್ ತೋಟನ ಏಲಕ್ಕಿ ತೋಟ ಎಂಥದೋ ಇರುತ್ತೆ ಅಲ್ಲ, ಕಾಳುಮೆಣಸಿನ ತೋಟ. ಬಟ್ ಇವನು ಹೋದ್ಮೇಲೆ ಅವ್ರ ಹೆಂಡತಿಯ ಪ್ರಾಪರ್ಟೀಸು ನಾಲ್ಕರಷ್ಟೋ ಐದರಷ್ಟೋ ತೋಟಗಳೆಲ್ಲ ಅಲ್ಲಿ ಬೆಳೆದಿರ್ತಾರೆ ನೋಡಿ ಎಲ್ಲ. ಆಮೇಲೆ ಯಾವ್ದು ತೋರಿಸಿದ್ರು ಎಲ್ಲ ಲೆಕ್ಕನೂ ಪರ್ಫೆಕ್ಟ್, ದೊಡ್ಡ ಹಗರಣ ಆಗುತ್ತೆ. ಆಮೇಲೆ
ಅಲ್ಲ, ಹೆಂಗೆ ಪ್ರೂವ್ ಮಾಡ್ತೀರಾ? ಎಲ್ಲ ಕಡೆ ಪಕ್ಕಾ ಇರುತ್ತಲ್ಲ.
ಎಲ್ಲ ಕಡೆ ಪಕ್ಕ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ, because he knows ಹೀಗೆ ಮಾಡಿದ್ರೆ ಹೀಗಾಗುತ್ತೆ ಅನ್ನೋದು ಗೊತ್ತಿರುತ್ತೆ, ನಾವು ಯಾವ್ಯಾವುದನ್ನು ಬಂದು ಚೆಕ್ ಮಾಡ್ತೀವಿ ಅನ್ನೋದು ಗೊತ್ತಿರುತ್ತೆ. ಅಲ್ಲಿಗೆಲ್ಲ ತೇಪೆಗಳನ್ನು ಹಾಕೊಂಡಿರ್ತಾನೆ. ಹೀಗಾಗಿ ಇವನು ಅಪರಾಧ ಮಾಡಿದಾನೆ ಅನ್ನೋದು ಗೊತ್ತಾಗುತ್ತೆ, ಪ್ರೂವ್ ಮಾಡುವಾಗ ಸೋತೋಗ್ಬಿಟ್ಟು. ಈಗೆಲ್ಲ ಇವರೆಲ್ಲ ದೊಡ್ಡ ದೊಡ್ಡ ಮಂತ್ರಿಗಳು ಇವರೆಲ್ಲ ಮಾಡ್ತಾ ಇದ್ರಲ್ಲ, ಅವ್ರ ಹೆಸ್ರಿಗೆ ಬರ್ದಂಗೆ ನೋಡ್ಕೊಂಡಿರ್ತಾರೆ ಎಲ್ಲ. ಈವನ್ ವಾಲ್ಮೀಕಿ ಪ್ರಕರಣದಲ್ಲೂ ಅಷ್ಟೇ, ಅದು ಮಂತ್ರಿಗಳ ಲೆವೆಲ್ ತನಕ ಬರ್ದಂಗೆ ವ್ಯವಹಾರಗಳು ನಡೆದೋಗಿದೆ. ಈಗ ಅವನಿಗೆ ಲಿಂಕ್ ಇದೆ ಅನ್ನೋದನ್ನು ಅಪರಾಧಿಗಳು ಹೇಳಬೇಕು. ಈಗ ಅಪರಾಧಿಗಳು ಹೇಳ್ತಾರೆ, ಆಮೇಲೆ ಕೋರ್ಟಲ್ಲಿ ಉಲ್ಟಾ ಹೊಡಿತಾರೆ. ಹೀಗಾಗಿ ಏನಾಗುತ್ತೆ ಹೇಳೋಕ್ಕಾಗಲ್ಲ.
ತುಂಬ ಕೇಸ್ಗಳು ಆಗಿದ್ರು ಕೂಡ ಸ್ಟ್ಯಾಂಡ್ ಆಗಲ್ಲ.
ಈ ಥರ ಸ್ಕ ಆಗೋದಿಲ್ಲ, ಸ್ಟ್ಯಾಂಡೇ ಆಗೋದಿಲ್ಲ, ಈ ಥರ ಆಗುತ್ತೆ. ಇದೊಂದು ಕೇಸಲ್ಲಿ ಇಂಥ ಕೇಸ್ಗಳು ತುಂಬ ಆಗಿದೆ.
ಇವಾಗ ಭ್ರಷ್ಟ ಅಧಿಕಾರಿಗೆ ಶಿಕ್ಷೆನೂ ಆಗಿಲ್ಲ.
ಶಿಕ್ಷೆನೂ ಆಗಲಿಲ್ಲ, ಎಂಥದ್ದು ಆಗಲಿಲ್ಲ. ಆಮೇಲೆ ಸರ್ಕಾರದಲ್ಲಿ ಅತ್ಯಂತ ಉನ್ನತ ಸ್ಥಾನ ಪಡೆದು ಆರಾಮಾಗಿ ಸ ರಿಟೈರ್ ಆಗೋದಾದ್ರೆ ಅವನ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಜೀಪ್ಗಳು, ತೆರೆದ ಜೀಪ್ಗಳು, ಅದಕ್ಕೆಲ್ಲ ದೊಡ್ಡ ದೊಡ್ಡ ಹೆಡ್ಲೈಟ್ ಹಾಕಿಸ್ಕೊಂಡು ಏನು ಏರಿಯಾದಲ್ಲೆಲ್ಲ ಮೆರಿತಾ ಇದ್ರು ಅಂತ ಹೇಳಿ ಕಂಪ್ಲೇಂಟ್ಸ್ ಎಲ್ಲ ಇತ್ತು. ಏನೂ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಅವನ ಎಲ್ಲದಕ್ಕೂ ಲೆಕ್ಕ ಸರಿಯಾಗಿತ್ತು. ಇದು ಒಂಥರ. ಇನ್ನೂ ಒಂದು ಇನ್ಸಿಡೆಂಟು ನಡೆಯುತ್ತೆ, ತುಮಕೂರಲ್ಲಿದ್ದಾಗಲೇ ನಡೆದಂಥ ಘಟನೆ. ಅಲ್ಲಿ ಒಬ್ಬರು ನನ್ನ ಸ್ನೇಹಿತರೊಬ್ಬರು, ಸರ್ ನಮ್ಮ ಕಡೆ ಒಬ್ಬರು ನಮ್ಮ ನೆಂಟರು ಹಾರ್ಟ್ ಅಟ್ಯಾಕ್ ಆಗಿ ಆಸ್ಪತ್ರೆಗೆ ಸೇರಿಬಿಟ್ಟಿದ್ದಾರೆ, ಅಲ್ಲಿ ಮಣಿಪಾಲ್ ಹಾರ್ಟ್ ಹಾಸ್ಪಿಟಲ್ ಅಂತ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಧೈರ್ಯ ಹೇಳಿ ಸರ್ ಹಾಗೆ ಅಂತ. ರೀ ಅದಕ್ಕೇನು ನಾನೇನು ಧೈರ್ಯ ಹೇಳಿದ್ರಿ ಅಂತ ನಾನಂದೆ. ಇಲ್ಲ ಸರ್ ಪಾಪ ಬಹಳ ಇದಾಗೋಗಿದೆ, ಅವ್ರ ಬಾಮೈದ ಮೋಸ ಮಾಡಿಬಿಟ್ಟಿದ್ದಾನೆ ಅಂತ ಹೇಳಿದ್ರು. ಏನು ಏನಂತ ಮೋಸ ಮಾಡಿದಂತೆ, ಈತ ಸೂಪರಿಂಟೆಂಡಿಂಗ್ ಇಂಜಿನಿಯರ್ ಆಗಿರ್ತಾರೆ ಈ ವ್ಯಕ್ತಿ. ಆಮೇಲೆ ಇವರೆಲ್ಲ ಒಂದಷ್ಟೆಲ್ಲ ಇವರು ಲಂಚ್ಕೋರ್ನೆ, ಒಳ್ಳೆಯ ಲಂಚ್ಕೋರ್ನೆ. ಆಮೇಲೆ ಏನು ಮಾಡ್ತಾರೆ, ಅದೆಲ್ಲ ಆಸ್ತಿ ಎಲ್ಲ ಮಾಡಬೇಕಲ್ಲ, ಅವ್ರ ಮನೆಯಲ್ಲೇ ಓದ್ಕೊಂಡಿರ್ತಾನೆ ಬಾಮೈದ ಹೆಂಡತಿ ತಮ್ಮ, ಅವನ ಹೆಸರಲ್ಲೇ ಒಂದು ನಾಲ್ಕೈದು ಎಕರೆ ಗದ್ದೆ, ಒಂದು ನಾ ಎರಡು ಎಕರೆ ತೋಟ ಎಲ್ಲ ಪರ್ಚೇಸ್ ಮಾಡಿ ಅವನ ಹೆಸರಲ್ಲೇ ವ್ಯವಸಾಯ ಎಲ್ಲ ಮಾಡಿಸ್ತಾ ಇರ್ತಾರೆ. ಆಮೇಲೆ ಅವನ ಹೆಸರಲ್ಲಿ ಒಂದು ಇದ್ರದ್ದು ಎಂಥದ್ದು ಬಿಸ್ನೆಸ್ ಕಾಂಪ್ಲೆಕ್ಸ್ ಬೇರೆ ಚನ್ನಪಟ್ಟಣದಲ್ಲಿ, ಅದನ್ನು ಕಟ್ಸಿರ್ತಾರೆ. ಎಲ್ಲ ಅವನೇ ಬಾಮೈದಾನೇ ಮಾಡ್ತಾ ಇರೋದು. ಆಮೇಲೆ ಏನಾಯಿತು, ಎಲ್ಲ ಇನ್ನೇನು ರಿಟೈರ್ ಆಗೋದಕ್ಕೆ ಇನ್ನೊಂದು ಮೂರು ವರ್ಷ ಇರುತ್ತೆ. ಆಮೇಲೆ ಅವ್ರು ಹೇಳಿದ್ರಂತೆ, ಅಣ್ಣ ಅದೇ ನಮ್ದು ಅದೆಲ್ಲ ಸ್ವಲ್ಪ ವ್ಯವಹಾರ ಎಲ್ಲ ಲೆಕ್ಕಾಚಾರ ಎಲ್ಲ ಸರಿ ಮಾಡೋಣ ಅಂತ ಕೇಳಿದ್ದಾರೆ. ಯಾವ ಲೆಕ್ಕಾಚಾರ? ಅಲ್ಲಪ್ಪ ಈಗೆಲ್ಲ ತೋಟ ಲಾರಿ ಮನೆ ಎಲ್ಲ ಇದೆಯಲ್ಲ ಅಂತ. ಯಾವ ಮನೆ? ಯಾರ ಹತ್ರ ಮಾತಾಡ್ತಿದ್ದೀರ ನೀವು? ಯಾವುದೂ ಇಲ್ಲ, ಇದು ಏನಿದೆ ಅದೆಲ್ಲ ನಾನು ದುಡ್ದಿರೋದು, ಅವೆಲ್ಲ ಇನ್ನೊಂದು ಸರಿ ಇವೆಲ್ಲ ಮಾತಾಡಬೇಡಿ ಹುಷಾರು ಅಂತಂದು. ಏ ಏನಪ್ಪ ಹಿಂಗಂತ ಇದೆಯಾ? ಏನು ಹಂಗೆ ಅನ್ನೋದು ಇಲ್ಲ, ಹಿಂಗೆ ಅನ್ನೋದು ಇಲ್ಲ, ನಿಮಗೆ ಕೊಡಬೇಕಾದ ಮೂರು ಕಾಸು ಇಲ್ಲ, ಆಮೇಲೆ ಅಂಥದ್ದೇನಾರ ಇಟ್ಕೋಬೇಡಿ ಅಂತ ಹೇಳ್ತಾನೆ. ಇವರು ಅಲ್ಲಿಂದ ಬಂದಾದಮೇಲೆ ದಿಗ್ ದಿಗ್ಭ್ರಮೆ ಆಗಿಬಿಡುತ್ತೆ.
ಹ್ಮ್ ಹ್ಮ್.
ಅವರು.
ನಾವಿಷ್ಟು.
ಎಷ್ಟು ವರ್ಷ ಕೆಲಸ ಮಾಡಿ
ಹಾಂ ಅವನನ್ನು ಮನೆಯಲ್ಲಿ ಹಿಡಿದು ಸಾಕ್ಕೊಂಡು ಇವರ ಇಲ್ ಗಾಟನ್ ಮನಿ ಅಂದರೆ ಯಾವುದು ಲಂಚದ ದುಡ್ಡು ಏನೇನಿತ್ತು ಎಲ್ಲ ಅವನ ಮುಖಾಂತರ ಕೊಟ್ಟು ನಾಳೆ ದಿನ ಬಂದಾಗ ಕೊಡ್ತಾನೆ ಅಂತ ಇವ್ರಿಗಿರುತ್ತೆ. ಅವ್ನು ಕೊಟ್ಟ ನಿಜ, ಅಂದರೆ ಕೈ ಕೊಟ್ಟ ಅಷ್ಟೇ, ಏನೂ ಇಲ್ಲ ಅಂತ ಅಂದ್ಬಿಡ್ತಾನೆ. ಇವರು ಬಂದು ಒಂದು ಹದಿನೈದು ಇಪ್ಪತ್ತು ದಿನ ಮೆಂಟಲ್ ಟೆನ್ಷನ್ ಆಗಿ ಕೊನೆಗೆ ಹಾರ್ಟ್ ಅಟ್ಯಾಕ್ ಆಗಿ ಸೇರ್ಕೊಬಿಟ್ರು. ಅದು ತುಮಕೂರಿಗೆ ಬಂದು ಸೇರ್ಕೊಂಡಿದ್ದಾರೆ. ಆ್ಯಕ್ಚುಲಿ ಅವ್ರು ವರ್ಕ್ ಮಾಡ್ತಾಯಿದ್ದು ಬ್ಯಾಂಗ್ಳೂರು, ಅವರ ನೇಟಿವ್ ಪ್ಲೇಸು ತುಮಕೂರು ಹತ್ರ ಎಲ್ಲ ಆಯ್ತಂತೆ. ಅಲ್ಲಿಗೆ ಬಂದು ಸೇರ್ಕೊಂಡಿದ್ರು. ನಾ ಹೇಳಿದೆ, ಏನು ಏನಂತ ಹೇಳೋದು ಹಾಗೆ ಹೇಗೆ ಅಂತ ಹೇಳಿ.
ಅಂದ್ರೆ ಅವ್ರು ಬಂದರು ಹೇಳ್ಕೊಳ್ಳೋದಕ್ಕೆ ಈ ಥರ.
ಹ್ಞೂ ಸರ್, ಏನಾರು ಒಂದು ಗೈಡೆನ್ಸ್ ಕೊಡಿ, ಪಾಪ ಹೆದರೋಗ್ಬಿಟ್ಟಿದ್ದಾರೆ ಅಂತ ಹೇಳಿ. ಆಮೇಲೆ ಇವರೆಲ್ಲ ಹಿಂಗೆಲ್ಲ ಮಾತಾಡಿದ್ರೆ ಸರಿ ಹೋಗಲ್ಲ, ನೀನು ಯಾರ್ದೋ ಮಾತು ಕೇಳ್ಕೊಂಡು ಇದು ಮಾಡ್ತಾ ಇದೆಯಾ, ಅದೇನಿದೆ ವ್ಯವಹಾರ ಕೊಡು, ನಿನಗೂ ನಾನೇನು ಕೊಡಲ್ಲ ಅನ್ನಲ್ಲ, ಏನೊಂದಷ್ಟು ಕೊಡ್ತೀನಿ, ಸೆಟ್ಲ್ ಮಾಡ್ಕೊಳ್ಳೆ ಅಂತ ಅವರು ಹೇಳ್ತಾರೆ. ಏನು ಏನು ಇಲ್ಲ ಆಗೋದೇ ಇಲ್ಲ ಅಂದಿದ ತಕ್ಷಣ ಏನು ಬರೋದಿಲ್ಲ, ಅದಕ್ಕೆ ಯಾವುದೂ ಕೊಡಬೇಕಾದ್ದಿಲ್ಲ ಅಂತ. ಅಲ್ಲಪ್ಪ ತಗೋ, ಸೆವೆಂಟಿ ತರ್ಟಿ ಮಾಡ್ಕೊ, ನನ್ನ ಆಸ್ತಿನ ನೀನು ನೋಡ್ಕೊಂಡಿದ್ದೀನಪ್ಪ, ತರ್ಟಿ ಪರ್ಸೆಂಟ್ ತಗೋ, ಸೆವೆಂಟಿ ಪರ್ಸೆಂಟ್ ಏನಿದೆ ಅದನ್ನು ಕೊಡು ಅಂತ ಒಂದು ಲೆಕ್ಕಾಚಾರ ಹೇಳ್ತಾರೆ. ನೀವು ಅದೇನು ಕೇಳಬೇಡಿ, ನಮಗೂ ನಿಮಗೂ ಯಾವುದೂ ಸಂಬಂಧ ಇಲ್ಲ, ಸುಮ್ಮನೆ ನೀವು ಆ ರೀತಿ ಏನಾರು ಮಾತಾಡ್ತು ಅಂತಂದರೆ ನಾನೇ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಒಂದು ಬಾಂಬ್ ಹಾಕ್ತಾನೆ. ಆ ಬಾಂಬಿಂದಾಗಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇದೆಲ್ಲ ನಡೆದು ಒಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ಆಮೇಲೆ ಹೋಗಿ ಆಸ್ಪತ್ರೆ ಸೇರಿರ್ತಾರೆ. ಸರಿ, ಇನ್ನು ಇವರ ಬಲವಂತಕ್ಕೆ ಶಶಿಧರ್ ಅಂತ ಅವರು ಇನ್ಸ್ಪ ಅವರು ಇಂಜಿನಿಯರೇ ಪಾಪ. ಆಮೇಲೆ ಅವ್ರ ಒತ್ತಾಯಕ್ಕೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಮಾತಾಡಿಸ್ದೆ. ಏನು ಇವರೇ, ಏನು ಹೆದರ್ಕೋಬೇಡಿ, ಆ ಥರ ಇರಲಿ, ಅವನೇನೋ ಕಂಪ್ಲೇಂಟ್ ಕೊಟ್ಟರೆ ಏನಾದ್ರು ತೀರ್ಮಾನ ಮಾಡ್ಕೊಳ್ಳಿ ಅಂತಂದೆ. ಏನೋ ಸರ್, ನಾನು ಪೂರ್ತಿ ಇಡೀ ಜೀವಮಾನ ಪರ್ಯಂತ ಅವನಿಗೆ ಗುಲಾಮನ್ ಥರನೇ ಇದ್ದೆ ನಾನು ಎಲ್ಲಿ, ಯಾಕೆಂದ್ರೆ ನಾನು ಆಸ್ತಿ ನೋಡ್ಕೊಂತ ನಾಳೆ ದಿನ ಇವನು ಎಡವಟ್ಟು ಮಾಡೋನು ಅಂತಲೇ ಒಂಥರ ಅನ್ನಿಸ್ತಾ ಇರೋದು. ಅವನ ಹತ್ರ ಹಲ್ಲು ಗಿಂಚ್ಕೊಂಡೇ ಇದ್ದೀನಿ ಸರ್, ಒಂದು ದಿನ ಅವನಿಗೆ ವಿರುದ್ಧವಾಗಿ ಮಾತಾಡಿಲ್ಲ ನೋಡಿ, ಹಾಗೂ ಕೈ ಕೊಟ್ಬಿಟ್ಟ ಅಂತೇಳಿ. ಏನು ಮಾಡೋಕ್ಕಾಗಲ್ಲ ಇವರೇ, ನೀವು ಎಪ್ಪತ್ತು ಪರ್ಸೆಂಟ್ ಅಂತ ಕೇಳಬೇಡಿ, ಫಿಫ್ಟಿ ಫಿಫ್ಟಿ ಅಂತ ಹೇಳಿ. ಅವನು ಅವಾಗೇನೋ ಒಂದು ಹೇಳ್ತಾನೆ, ಆಯಿತು ಧರ್ಮ ಕರ್ಮ ಯೋಚನೆ ಮಾಡಿ ಅವನು ಎಷ್ಟು ಕೊಡ್ತಾನೋ ಅಷ್ಟು ಇಸ್ಕೊಳ್ಳಿ, ನೀವೇನಾದ್ರು ಇದರಲ್ಲಿ ಕೆದಕಕ್ಕೆ ಹೋದರೆ ಅವನು ಗ್ಯಾರಂಟಿ ಲೋಕಾಯುಕ್ತ ಕೊಡ್ತಾನೆ, ಆಮೇಲೆ ನಿಮ್ಮ ಪರಿಸ್ಥಿತಿ ಕಷ್ಟ ಆಗುತ್ತೆ, ನೀವು ಅದನ್ನು ಉತ್ತರ ಹೇಳೋದು ಕಷ್ಟ ಆಗುತ್ತೆ, ನೋಡಿ ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ ಅಂತೇಳಿ. ಆಮೇಲೆ ನಾನು ಬಂದುಬಿಟ್ಟೆ. ಅದಾದಮೇಲೆ ನಾನೆಲ್ಲ ಟ್ರಾನ್ಸ್ಫರ್ ಆಗೆಲ್ಲ ಬಂದಾದಮೇಲೆ ಒಂದು ನಾಲ್ಕೈದು ವರ್ಷ ಆದಮೇಲೆ ಕೇಳಿದೆ ಏನಾಯಿತು ಅಂಥೇಳಿ. ಅಷ್ಟೇ, thirty five thirty five sixty five, ಅರವತ್ತೈದು ಪರ್ಸೆಂಟ್ ಅವನಿಗೆ, ಮೂವತ್ತೈದು ಪರ್ಸೆಂಟ್ ಇವ್ರಿಗೆ. ಅದೇನಿದೆ ಅವನು ಅದನ್ನು ಕೊಡ್ತಾನೆ. ಇಟ್ಕೊಂಡು ಸುಮ್ಮನಿದ್ದ ಸರಿ. ಅಂದರೆ ನೀನು ಇದಕ್ಕೆಲ್ಲ ಐದು ಸಾವಿರ ಏಳು ಸಾವಿರಕ್ಕೆಲ್ಲ ಒಂದೊಂದು ಸೈಟ್ ಪರ್ಚೇಸ್ ಮಾಡಿದ್ರು ಆಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ.
ಅವಾಗ ಅದೇ ಐದು ಸಾವಿರ ಅದೇ ದೊಡ್ಡ ಅಮೌಂಟು.
ಅದು ಅವಾಗಿತ್ತು. ಈಗ ಅದು ದೊಡ್ಡ ಅಮೌಂಟ್ ಆಗಿರ್ಬೋದು.
ಅದು ಮರ್ತುಬಿಡು, ಇಷ್ಟು ಕೊಡ್ತಾಯಿದ್ದೀನಿ ತಗೋ, ನೀನು ಹಾಕಿದ್ದ ಇನ್ವೆಸ್ಟ್ಮೆಂಟಿಗೆ ನಿನ್ನ ದುಡ್ಡೇನು ಲಾಸ್ ಆಗಲ್ಲ ಅಂಥೇಳಿ ನೀನು ತಾನು ಅಂತ ಮಾತಾಡಿ ಕೊಟ್ಬಿಡ್ತಾನೆ. ಸೊ that fellow died. ನೀನು ರಿಟೈರ್ ಆಗೋಕ್ಕಿಂತ ಮೊದಲೇ ಸತ್ತೋಗ್ಬಿಟ್ರು ಅವರು.
ಅಯ್ಯೋ!
The heart burn ಹೇಗಿರುತ್ತೆ ಅಂತಂದರೆ ಆಘಾತ. ಇದರಲ್ಲಿ ಒಥೆಲೋ ನಾಟಕದಲ್ಲಿ ಬರುತ್ತೆ, ಅವನು ಅತ್ಯಂತ ಜೂಲಿಯಸ್ ಸೀಸರಲ್ಲಿ ಅತ್ಯಂತ ಪ್ರಾಣಾಪ್ತ ಮಿತ್ರ ಅವನು ಬ್ರೂಟಸ್, ಅವನೇ ಇರಿದು ಬಿಡ್ತಾನೆ ನನಗೆ ಅಲ್ಲ. ಆ ಥರದ್ದೊಂದು ಪ್ರಸಂಗ. ಬ್ರೂಟಸ್ ನೀನು ಇರಿದಯ್ಯ ಅಂತ ಕೇಳ್ತಾನೆ, ಬೇರೆ ಯಾರೋ ಇರಿದ್ರೆ ಪರವಾಗಿಲ್ಲ, ನೀನು ಇರ್ದ ಅಂತ. ಸ್ವಂತ ಬಾಮೈದ, ನೆಚ್ಚಿದ ದೇವರು, ಅವನೇ ಇರಿದು ಹಾಕ್ಬಿಡ್ತಾನೆ. ಇಂತಹ ಘಟನೆಗಳು ಬೇಕಾದಷ್ಟಿದೆ. ನಾವು ಇದನ್ನೇ ನಾವು ತುಂಬ ಜನಕ್ಕೆ ಸುಮ್ಮನೆ ಬೆ ಆಸ್ತಿ ಸಿಗುತ್ತೆ ಇದು ಸಿಗುತ್ತೆ ಅಂತೇಳಿ ಯಾರ್ಯಾರ ಹೆಸರೆಲ್ಲ ಮಾಡ್ತಾರೆ, ಕೊನೆಗೆ ಯಾವನೂ ಅದನ್ನು ನಿಯತ್ತಾಗಿರೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಇಸ್ಕೊಳ್ಳುವಾಗ ಎಲ್ಲರೂ ಅತ್ಯಂತ ನಮ್ರ ಸೇವಕರು, ನಂಬಿಕಸ್ಥ ಬಂಟರು ಎಲ್ಲ ಆಗಿರ್ತಾರೆ. ಯಾವಾಗ when it comes to money ಎಲ್ಲವನ ನಿಯತ್ತು ಹಾಳಾಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ರೀಸೆಂಟಾಗಿ ನೋಡಬೇಕು ಅಂದರೆ ನಮ್ಮ ಇತ್ತೀಚಿನ ಪಾಲಿಟಿಕ್ಸಲ್ಲಿ ಇಬ್ಬರು ಮೂರು ಜನ ಶಾಸಕರು, ಸಂಸದರು ಇಂಥವರೆಲ್ಲ ಸಿಗಾಕೊಂಡ್ರು. ಯಾರಿಂದ ಆಗಿದ್ದದು? ಡಿಸ್ಪ್ಯೂಟಿಗೆ ಕಾರಣ ಏನು? ಅವನೆಲ್ಲ ಹನ್ನೆರಡು ಎಕರೆ ಜಮೀನು ತಗೊಂಡಿರ್ತಾನೆ, ನಂಬಿಕಸ್ಥ ಡ್ರೈವರ್ ಹೆಸರಿಗೆ ಅವ್ರು ಮಾಡ್ತಾನೆ.
ಹೌದು.
ನೋಡಿದ್ರೆ ಅವನು ಯಾಕೋ ಕೈ ಕೊಡ್ತಾನೆ ಅಂತ ಇವ್ರಿಗೆ ಅನ್ನಿಸ್ತದೆ ಅವನ ಆ್ಯಕ್ಟಿವಿಟೀಸು ಅದೆಲ್ಲ ನೋಡಿದಾಗ. ಅವನಿಗೆ ಜೀವನಕ್ಕೆ ಬೇಕಾದಂಥ ಬೇರೆದೆಲ್ಲ ಅನುಕೂಲತೆ ಮಾಡಿಕೊಟ್ಟಿರ್ತಾರೆ. ಆ ಅನುಕೂಲತೆ ಮಾಡಿಕೊಟ್ಟಿದ್ದು ಬಿಟ್ಬಿಟ್ಟ. ಯಾವಾಗ ಇವನು ಯಾಕೋ ಕೈ ಕೊಡ್ತಾನೆ, ಅದನ್ನು ಮಾರ್ಬಿಡೋಣ, ಬೇಡ ನನ್ನ ಹೆಸರಲ್ಲಿದ್ದರೆ ತಾಪತ್ರಯ ಅಂತ ಹೇಳಿ ಇವ್ರೇನು ಮಾಡ್ತಾರೆ, ಬೆಂಗಳೂರಿನಲ್ಲಿ ಯಾರೋ ಒಬ್ಬ ರೆಡ್ಡಿ ಅನ್ನೋರಿಗೆ ಮಾರಾಟ ಇದು ಮಾಡ್ತಾರೆ. ಇವರೇನು ಅನ್ಯಾಯ ಮಾಡೋಕ್ಕೆ ಹೋಗಲ್ಲ. ನೋಡ, ಹನ್ನೆರಡು ಎಕರೆಯಲ್ಲಿ ನಾಲ್ಕು ಎಕರೆ ನೀನೇ ಇಟ್ಕೊ, ಉಳಿದಿದ್ದು ನಾವು ಮಾರ್ತೀವಿ ಅಂದರೆ ಇವ್ನು ಅಷ್ಟಕ್ಕೆ ಇವನಿಗೆ ತಡ್ಕೊಳಕ್ಕಾಗಲಿಲ್ಲ. ಸರಿ, ನನ್ನ ನನಗೆ ಹೊಡೆದ್ರು, ನನ್ನ ಹೆಂಡತಿಯ ಗರ್ಭಪಾತ ಮಾಡಿದ್ರು, ಅದು ಇದು ಅಂತ ಅಲಿಗೇಷನ್ ಮಾಡಿ ಕೊನೆಗೆ ಇವ್ರ ಬಗ್ಗೆ ಇವನು ಇವನು ಮೊದಲಿಂದನೂ ಆ ಕೆಲಸ ಮಾಡ್ತಾನೇ ಇದ್ದ. ಇವನ್ನೇನಾದರೂ ಮಾಡಿ ಸಿಗಿಸ್ಬೇಕು ಅಂತ ಹೇಳಿ ಸರಿ ಪೆನ್ ಡ್ರೈವ್ನ ತಗೊಂಡಾಗ ಅವನು ವಿರೋಧಿಗಳಿಗೆ ಕೊಟ್ಟ. ದೊಡ್ಡ ಭೂಕಂಪನೇ ಆಯಿತು. ಈಗ ಅದರಿಂದ ಆಚೆನೇ ಬರೋಕ್ಕಾಗಲಿಲ್ಲ. ಈ ಬೇನಾಮಿ ಆಸ್ತಿ ಮಾಡಿದ್ದೆಲ್ಲ ಗತಿಗಳಿದೆ,
ಓಕೆ. ಅವರು ಬೇರೆಯವರು ತಿನ್ನಕ್ಕಾಗಲ್ಲ, ಅವರು ತಿನ್ನಕ್ಕಾಗಲ್ಲ.
ಅವ್ರಿಗೆ ಕೊಡೋದಿಲ್ಲ, ಸುಮ್ಮನೆ ಹೇಳೋದಷ್ಟೇ. ಯಾವಾಗ ನೀವು ಗಟ್ಟಿಯಾಗಿರ್ತೀರ, ಜಯ ಇರುವವರಿಗೆ ಭಯವಿಲ್ಲ. ಇವ್ರು ಯಾವಾಗ ಪವರ್ಫುಲ್ ಆಗಿರ್ತಾರೆ ಅಲ್ಲಿ ತನಕ ಅವರು ಮಿಣ್ಣಿಗೆ ಇರ್ತಾರೆ. ಯಾವಾಗ ಒಂದು ಸ್ವಲ್ಪ ಅಳ್ಳಾಡ್ತೋ ಎಲ್ಲ ಅಗತ್ಕೊಳ್ತಾರೆ. ಈಗ ನೋಡಿ,
ಅದಕ್ಕೆ ಎಲ್ಲ ದಾರಿಲೂ ನಾವು ಪರ್ಫೆಕ್ಟಾಗಿರ್ಬೇಕು.
ಇರಬೇಕು, ಹಾಗಿರೋಕ್ಕೆ ಸಾಧ್ಯ ಇಲ್ಲ. ಇವರು ಆ ಥರದ ದುಡ್ಡು ಇದನ್ನೆಲ್ಲ ಆಸ್ತಿನ ಮಾಡ್ತಾ ಇರೋದೇ ಬೇರೆ ಒಂದು ಮಾರ್ಗದಿಂದ. ಆ ಮಾರ್ಗದಲ್ಲಿ ಕಳ್ಕೊಳ್ಳೋದು ಗ್ಯಾರಂಟಿ, ಅದು ಅದೇ ಥರ ಆಗ್ಬಿಡುತ್ತೆ.
ಅಲ್ಲಿ ಕಳ್ಸಿದ್ದು ಇಲ್ಲಿ ಕಳ್ಕೊಳಕ್ ಮರ್ಯಾದೆನೂ ಹೋಯ್ತು, ಈ ಕಡೆ ಆಸ್ತಿನೂ ಹೋಯ್ತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.